ನ್ನು ನಂಬಿಸಿ ಅಧಿಕಾರ ಪಡೆದ ಹಾಲಿ ಎಂಎಲ್ಸಿಗಳ ವಿಷವರ್ತುಲದಿಂದಾಗಿಯೇ ಸರ್ಕಾರಿ ಶಾಲಾ ಶಿಕ್ಷಕರ ವೇತನ ತಾರತಮ್ಯದ ಸಮಸ್ಯೆ ಹಾಗೂ ಅನುದಾನಿತ ಶಾಲೆ ಶಿಕ್ಷಕರ ಕಾಲ್ಪನಿಕ ವೇತನ ಸಮಸ್ಯೆ ನಿವಾರಣೆ ಸಾಧ್ಯವಾಗಿಲ್ಲ ಆದ್ದರಿಂದ ರೂಪಾ ಸಂಘಟನೆಯಲ್ಲಿ ಶಿಕ್ಷಕರ ಸಮಸ್ಯೆಗಳ ನಿವಾರಣೆಗೆ ನಾನು ಸ್ಪರ್ಧಿಸುತ್ತಿರುವುದಾಗಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನಪರಿಷತ್ ಆಕಾಂಕ್ಷಿ ಲೋಕೇಶ್ ತಾಳಿಕಟ್ಟೆ ಟೀಕಿಸಿದ್ರು ಕೋಲಾರ ನಗರದ ಪತ್ರಕರ್ತರ ಭವನದಲ್ಲಿ ಚುನಾವಣಾ ಪ್ರಣಾಳಿಕೆ ಬಿಡುಗಡೆ ಮಾಡಿ ಬಳಿಕ ಮಾತನಾಡಿದ ಅವರು ಕಾಲ್ಪನಿಕ ವೇತನ ನೀಡಲು ಸುಪ್ರೀಂಕೋರ್ಟ್ ಆದೇಶ ನೀಡಿದ್ರೂ ಕೂಡ ಅದು ಕಾರ್ಯಗತವಾಗಲಿಲ್ಲ ನ್ಯಾಯಾಂಗ ನಿಂದನೆ ಪ್ರಕರಣದಡಿ ಶಿಕ್ಷಣ ಇಲಾಖೆ ಪ್ರಧಾನ ಕಾರ್ಯದರ್ಶಿ ವಿರುದ್ದ ಪ್ರಕರಣ ಬಂದಾಗ ಅನುದಾನಿತ ಶಿಕ್ಷಕರ ಸಂಘದ ಅಧ್ಯಕ್ಷರೆಂದು ಹೇಳಿಕೊಂಡು ತಮ್ಮದೇ ಲೆಟರೇಡ್ನಲ್ಲಿ ಕಾಲ್ಪನಿಕ ವೇತನ ನಮಗೆ ಬೇಡ ಎಂದು ನ್ಯಾಯಾಲಯಕ್ಕೆ ಪತ್ರವನ್ನ ಹಾಲಿ ಎಂಎಲ್ಸಿಗಳು ನೀಡಿದ್ರು ಅಂತ ಆರೋಪಿಸಿದ್ರು ಕಾಲೇಜುಗಳ ಶಿಕ್ಷಕರ ಸಮಸ್ಯೆ ನಿವಾರಣೆ ನನ್ನ ಗುರಿಯಾಗಿದೆ ಅಂತ ಕೂಡ ತಿಳಿಸಿದ್ರು ರೂಪ ರಾಜ್ಯ ಉಪಾಧ್ಯಕ್ಷ ಹಾಗೂ ಜಿಲ್ಲಾಧ್ಯಕ್ಷ ಎಸ್ ಮುನಿಯಪ್ಪ ಜಿಲ್ಲಾ ಪದಾಧಿಕಾರಿ ನೂರ್ ಜಹಾನ್ ಮಾಲೂರು ಪ್ರತಿನಿಧಿ ರವಿಕುಮಾರ್ ಶಿಕ್ಷಕರ ಸಮಸ್ಯೆ ನಿವಾರಣೆಗೆ ಹದಿನೆಂಟು ವರ್ಷ ಶಿಕ್ಷಕರಾಗಿ ದುಡಿದಿರುವ ಲೋಕೇಶ್ ತಾಳಿಕಟ್ಟಿ ಅವರಿಗೆ ನಾವು ಬೆಂಬಲ ನೀಡಲು ನಿರ್ಧರಿಸಿದ್ದೇವೆ ಅಂತ ತಿಳಿಸಿದ್ರು ಈ ರೂಪಾ ಸಂಘಟನೆಯ ಪ್ರಭಾಕರ್ ಬಂಗಾರಪೇಟೆ ಸರಸ್ವತಿ ಮಾಲೂರು ಅಜಿತ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು ಬಹುಶಃ ಈ ಪಕ್ಷ ಗೋಷ್ಠಿ ಮಾಡುವಾಗ ನಮ್ಮ ರಾಜ್ಯ ಹದಿನೈದನೇ ಪ್ಲೇಸ್ ಅಲ್ಲಿ ಇದೆ ಅಂತ ನಾನು ಹೇಳಿದ್ದೇನೆ ಸೊ ಅಲ್ಲಿಗೆ ನಾಲ್ಕು ವರ್ಷದ ಇಂಚೆ ನಮ್ಮ ರಾಜ್ಯ ಐದು ಅಥವಾ ಆರನೇ ಪ್ಲೇಸ್ ಅಲ್ಲಿ ಇತ್ತು ಹದಿನೈದನೇ ಪ್ಲೇಸ್ ಆಗಿದೆ ನಾಲ್ಕು ವರ್ಷದಲ್ಲಿ ಈ ಬಹುಶಃ ಕೊನೆಯಿಂದ ನಾವು ಐದನೇ ಪ್ಲೇಸ್ ನೋಡ್ಕೋಬೇಕು ಅಥವಾ ಎರಡನೇ ಪ್ಲೇಸ್ ನೋಡ್ಕೋಬೇಕು ಗೊತ್ತಾಗ್ತಾ ಇಲ್ಲ ಹಾಗೆ ಪಿ ಯು ಸಿ ಫಲಿತಾಂಶ ಯಾವ ರೀತಿ ಇದೆ ಗೊತ್ತಾಗಿದೆ ಸೊ ಇಡೀ ರಾಜ್ಯದಲ್ಲಿ ಇಡೀ ದೇಶದಲ್ಲೇ ಸಿ ಟಿ ಪರೀಕ್ಷೆಗಳಲ್ಲಿ ಥರ ನಡ್ಕೊಂಡು ಸರ್ಕಾರ ಅನ್ನೋದನ್ನು ಕೂಡ ನೀವು ನೋಡಿದ್ದೀರ ಸೊ ಐದು ಮತ್ತೆ ಎಂಟು ಮತ್ತೆ ಒಂಬತ್ತನೇ ತರಗತಿ ಪರೀಕ್ಷೆಗಳು ಹೇಗಿದ್ದಾರೆ ನೋಡ್ಕೊಂಡಿದ್ದೀವಿ ಏನು ಅಂತಂದ್ರೆ ಆಳವ ಸರ್ಕಾರಗಳು ಅದರ ಜೊತೆಗೆ ಅವರು ಯಾವ ಮಂತ್ರಿಯನ್ನು ಆಯ್ಕೆ ಮಾಡ್ಕೊಳ್ತಾರೋ ಆ ಮಂತ್ರಿಗಳಿಂದ ಆದಂತಹ ಅವರ ತೊಂದರೆಗಳು ಸೊ ಇಲ್ಲಿ ನಾವು ಪ್ರಮುಖವಾಗಿ ನಾವು ಇಟ್ಕೊಂಡಿರುವಂತಹ ಬಹುಮುಖ್ಯವಾದ ಸಮಸ್ಯೆ ಏನು ಅಂತಂದ್ರೆ ಎರಡ್ ಸಾವಿರದ ಆರರ ನಂತರ ಅದರಲ್ಲೂ ವಿಶೇಷವನ್ನ ಶಿಕ್ಷಕ ಎಲ್ಲ ನೌಕರಿಗೂ ಆ ಸಮಸ್ಯೆ ಇದೆ ಆರರ ನಂತರ ಎಲ್ಲ ಶಿಕ್ಷಕರಿಗೂ ಅಂದ್ರೆ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಶಿಕ್ಷಕರು ಪಿಂಚಣಿ ವಂಚಿತರಾಗ್ತಾರೆ ಸೊ ರಿಟೈರ್ಡ್ ಆದಾಗ ಅರವತ್ತು ವರ್ಷದ ನಂತರ ಅವ್ರು ಏನ್ ಮಾಡಬೇಕು ಬದುಕು ಬದುಕುವ ದೊಡ್ಡ ಸಮಸ್ಯೆ ಆಗಿ ಕನ್ಮಾಡ್ ಸೊ ಅವರು ಪ್ರಿನ್ಸಿಪಲ್ ಆಗಿರ್ತಾರೆ ಅಥವಾ ಇನ್ನೇನಾದ್ರು ದೊಡ್ಡ ಹುದ್ದೆಯಲ್ಲಿರ್ತಾರೆ ಬಹಳಷ್ಟು ಮಕ್ಕಳುಗಳಿಗೆ ಹೇಗೆ ಬದುಕಬೇಕು ಅಂತ ಹೇಳ್ಕೊಟ್ಟಿರ್ತಾರೆ ರಿಟೈರ್ಡ್ ಆದ ನೆಕ್ಸ್ಟ್ ಸ್ವಲ್ಪ ದಿನಗಳಲ್ಲಿ ಅವ್ರು ಪೂಜೆ ಮಾಡ್ಬೇಕಲ್ಲ ಅದು ಬಹಳ ದುಸ್ಥಿತಿ ಮತ್ತೆ ಇಡೀ ಸಮಾಜ ಅಲೆಕರಿಸುವಂತ ಸಂಗತಿ ಅನ್ನೋದನ್ನ ಸರ್ಕಾರಕ್ಕೆ ಮನವರಿಕೆ ಮಾಡುವುದರಲ್ಲಿ ನಮ್ಮ ಎಂ ಎಲ್ ಸಿ ಅವರ ಪ್ರತಿನಿಧಿಗಳು ಸಂಪೂರ್ಣವಾಗಿ ಉಪಲ್ಪ ಇದು ಮೊದಲನೇ ವಿಷಯ ಆಮೇಲೆ ಎರಡನೇ ವಿಷಯ ನಿಮ್ಗೆ ಗೊತ್ತಿರಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರವರೆಗೂ ಕಾಲ್ಪನಿಕ ವೇತನ ಅಂತ ಏಡೆಡ್ ಸ್ಕೂಲ್ಗಳಲ್ಲಿ ಅಂದ್ರೆ ಅನುದಾನಿತ ಶಾಲೆಗಳಲ್ಲಿ ಕೆಲಸ ಮಾಡುವಂತ ಶಿಕ್ಷಕರಿಗೆ ಒಂದಿಷ್ಟು ಅಂದ್ರೆ ಶಾಲೆ ಸೇರ್ಕೊಂಡಿದ್ದ ಗವರ್ಮೆಂಟ್ ಸಂಬಳ ಬರವರೆಗೂ ಗ್ಯಾಪ್ ಏನಿತ್ತು ಆ ಗ್ಯಾಪ್ ಅನ್ನು ಸಂಬಳ ಕೊಡ್ತಾ ಇತ್ತು ಸೊ ಅಪ್ರವಲ್ ಗವರ್ನಮೆಂಟ್ ಸಂಬಳ ಬರ್ತಾ ಇತ್ತು ಸೊ ಅದನ್ನ ಗವರ್ನಮೆಂಟ್ ಸಂಬಳ ಯಾವಾಗ ಬರುತ್ತೋ ಕೊಟ್ಟು ಅವರಿಗೆ ಕಳಿಸ್ತಾ ಇತ್ತು ನಂತರ ಈ ಎಮ್ ಎಲ್ ಸಿಗಳು ಯಾವ್ದೋ ಒಂದು ವಿಷಯವತ್ತು ರಚನೆ ಮಾಡಿಕೊಂಡು ಇವರಿಗೆ ನಿಧಾನ ಕೊಡಬಹುದು ಅಂತ ಸರ್ಕಾರ ಸಲಹೆಯನ್ನ ಮಾಡಬಿಟ್ಟು ಎಂದು ಬಿಡಿ ಸಾಕಷ್ಟೇ ವೇತನ ನಿಧಾನ ಕೊಡಿ ಅಂತ ಹೇಳಿಕೊಂಡು ಸುಮಾರು ಐದು ವರ್ಷದಿಂದ ಹೆಚ್ಚು ಕಮ್ಮಿ ಹದಿನೇಳು ಹದಿನೆಂಟು ವರ್ಷದವರೆಗೆ ಅಂದ್ರೆ ಎರಡ್ ಸಾವಿರದ ಐದರವರೆಗೆ ಅವರು ಸಂಬಳಗಳನ್ನೇ ಕೊಟ್ಟಿದ್ದಾರೆ ಅವರು ಫ್ರೀ ಕೆಲಸ ಮಾಡಿದ್ದಾರೆ ಸೊ ಅವ್ರಿಗೆ ಈಗ ಏನಾಗಿದೆ ಕೆಲವರಿಗೆ ಇತ್ತೀಚೆಗೆ ಅಪ್ರೂವಲ್ ಆದೋರಿಗೆ ಜಸ್ಟ್ ಎರಡು ವರ್ಷ ಮೂರು ವರ್ಷ ಕೆಲವರು ಒಂದೇ ವರ್ಷಕ್ಕೆ ರಿಟೈರ್ ಆಗಿದ್ರು ಒಂದು ವರ್ಷ ಸಂ ಹದಿನೇಳು ವರ್ಷ ಪ್ರೀಯ ಕೆಲಸ ಮಾಡಿದ್ರೆ ಅವರಿಗೆ ಅವರ ಅರಿಯನ್ಸ್ ಅನ್ನ ಕೊಡೋದ್ರಲ್ಲಿ ಸರ್ಕಾರ ಇವತ್ತಿನಲ್ಲೂ ಆ ಮನಸ್ಸನ್ನು ಮಾಡಿಲ್ಲ ಆ ಕೂಡ ಪ್ರಯತ್ನ ಕೂಡ ಮಾಡಲಿಲ್ಲ ಇವರು ಅಸೋಸಿಯೇಷನ್ ಮಾಡ್ಕೊಂಡು ಸುಪ್ರೀಂ ಕೋರ್ಟ್ ಇಂದ ಆದೇಶ ತಂದ್ರು ಹೈಕೋರ್ಟ್ ಇಂದ ಆದೇಶ ತಂದ್ರು ಕೂಡ ನಮ್ಮ ಎಂ ಎಸ್ ಸಿಗಳ ಕುತಂತ್ರದಿಂದ ಬಹಳ ಸ್ಪಷ್ಟವಾಗಿ ಕುತಂತ್ರದಿಂದ ಅದರ ನೇತೃತ್ವ ಕುತಂತ್ರದ ಕೂಟಗಳ ನೇತೃತ್ವ ವಹಿಸಿದ್ದು ನಾರಾಯಣ ಸ್ವಾಮಿ ಅವರು ಅವರದೇ ಲೆಟರ್ ಅಲ್ಲಿ ನಮಗೆ ಕಾಲ್ಪನಿಕ ವೇತನ ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಏನು ಶಿಕ್ಷ ಏನು ಶಿಕ್ಷಕರಿದ್ರು ಅನುದಾನ ಶಾಲಾ ಶಿಕ್ಷಕರನ್ನ ಸಂಪೂರ್ಣವಾಗಿ ಸಮಾಧಿ ಮಾಡಿ ಸರ್ಕಾರಕ್ಕೆ ಮತ್ತೆ ಕೋರ್ಟ್ಗೆ ಬರ್ಕೊಟ್ಟು ಬರ್ತ್ಕೊಟ್ಟಿದ್ದಾರೆ ಸೊ ಹಾಗಾಗಿ ನಾನು ಈ ಮಾತನ್ನ ನಾನ್ ಹೇಳ್ಬೇಕಾಗತ್ತೆ ಸೊ ಇಡೀ